ನಮಸ್ತೆ. ಮತ್ತು ಏನು ಗೊತ್ತಾ, ಚಿತ್ರದುರ್ಗ ನಮ್ಮ ಸ್ವಂತ ಊರು, ನನಗಿರೋದು ಬೆಂಗಳೂರು. ಇವತ್ತು ನಮ್ಮ ಮನೇಲಿ ಮೆಂತ್ಯ ಸೊಪ್ಪಿನ ದಾಲಿಂದೇ ಕಾರ್ಬಾರು, ಜೊತೆಗೆ ಮುದ್ದೆ ಇರೋದಕ್ಕಂತೂ ಊಟ ಬಲು ಜೋರು. ಈ ಥರ ಊಟ ತಿಂದರೆ ಗಟ್ಟಿಯಾಗಿರುತ್ತೆ ನಮ್ಮ ಆರೋಗ್ಯದ ಬೇರು. ಇಲ್ಲ ಅಂದರೆ ಪದೇ ಪದೇ ತೆಗೆದು ಗಾಡ್ರಜ್ ಬೀರು, ಅದರಲ್ಲಿರೋ ದುಡ್ಡು ತಗೊಂಡು ಆಸ್ಪತ್ರೆಗೆ ಅಲಿಯೋರು ಯಾರು? ಮನುಷ್ಯನಿಗೆ ಬೇಕೇ ಬೇಕು ನೀರು, ನಾರು, ಒಳ್ಳೊಳ್ಳೆ ಸಾರು. ದಿನ ಒಂದೇ ಥರ ತಿಂದು ಆಗಿರುತ್ತೆ ಬೋರು. ಸರಿ, ಒಂದು ಲೋಟ ಬ್ಯಾಳೆನ ಮರದಲ್ಲಿ ಹಾಕೊಂಡು ಇವಾಗ ಕೇರು. ಕಲ್ಲು ಪಲ್ಲು ಇಲ್ಲ ಅಂತಂದರೆ ಕುಕ್ಕರ್ಗೆ ಹಾಕಿ ಮೊಬೈಲ್ ನೋಡ್ತಾ ಕೂರು. ಕುಕ್ಕರ್ನಲ್ಲಿ ಸೀಟಿ ಬರಬೇಕು ಮೂರು. ಬಂದಮೇಲೆ ಮೊಬೈಲ್ ಹತ್ತ ಎತ್ತರ ಒಗದತ್ತ ಅಡುಗೆ ಮನೆಗೆ ಜಾರು. ಸ್ಟವ್ ಹಚ್ಚಕ್ಕೊಂದು ಬೆಂಕಿ ಕಡ್ಡಿ ಗೀರು. ನಾನು ಹೇಳಿರೋ ಹಂಗೆ ಸ್ಟೆಪ್ ಎಲ್ಲವನ್ನು ಫಾಲೋ ಮಾಡಿ ರೆಸಿಪಿ ಮಾಡಿ ಅಷ್ಟೊತ್ತಿಗೆಲ್ಲ ಆಗಿರುತ್ತೆ ಗಂಟೆ ಆರು. ತೀರಾ ಸುಸ್ತಾಗಿದ್ದರೆ ಒಂದನಿ ಕಾಪಿ ಗೀರು. ಊಟ ಎಲ್ಲ ಆದಮೇಲೆ ಹಾಸಿಗೆ ಸೇರು. ಇನ್ನೇ ನಾಳೆಯಿಂದ ಇದ್ದಿದ್ದೆ ಮತ್ತೆ ಎಳಿಲೇಬೇಕಲ್ಲ ಅಡುಗೆ ಮನೆಯ ತೇರು. ನೋಡಿರಿ ಹಿಂಗೆ ಕೆಲವ್ರಿಗಂತೂ ಅಡುಗೆ ಮಾಡೋದು ಅನ್ನೋದು ಇದಾಗೋಗಿರುತ್ತೆ, ದಿನಾಲೂ ಮಾಡಿ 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 ಸಾಕಾಗಿರುತ್ತೆ. ಅಂಥವ್ರು ಇದನ್ನ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಹಾಕಿ ಮಾಡೋ ದಾಲು ಮುದ್ದಿಗೂ ಅನ್ನಕ್ಕೂ ರೊಟ್ಟಿಗೂ ಎಲ್ಲದಕ್ಕೂ ಹೇಳಿ ಮಾಡಿಸ್ದಂಗಿರುತ್ತೆ. ಹ್ಞೂ ರುಚಿ ಅಂತೂ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ತೀರಾ ಅನ ಅಂತ ಏನು ಕಷ್ಟದ್ದೇನಲ್ಲ ಇದು. ಸರಿ, ಇದು ಬರೀ ಇದನ್ನ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಂತೆ. ನೀವು ಫಸ್ಟಿಗೆ ಬಿಟ್ಟದ್ದು ಬಿಟ್ಟು ಒಂದು ಕುಕ್ಕರ್ ತಗೊಳ್ರಿ. ಕುಕ್ಕರ್ ತಗೊಂಡು ನಾನು ಇಲ್ಲಿಂದ ಒಂದು ಕಪ್ನಾಗೆ ತೊಗರಿಬೇಳೆ ತಗೋತಾ ಇದ್ದೀನಿ. ನೀವು ಯಾವ್ದಾರ ಒಂದು ಅಳತೆ ತೊಗೊಳ್ರಿ. ಒಂದು ಕಪ್ ತೊಗರಿಬೇಳೆ ತಗೊಂಡಿದ್ದೀನಿ. ಇದನ್ನ ಒಂದು ಒಂದು ಎರಡು ಎರಡು ಮೂರು ಸತಿ ಚೆನ್ನಾಗಿ ತೊಳೆದು ಅದನ್ನ ಅದೇ ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಕಾಗುತ್ತೆ. ಒಂದು ಎರಡು ಮೂರು ಸತಿ ಅಂತ ಚೆನ್ನಾಗಿ ತೊಳಿಲೇಬೇಕದು. ಯಾಕಂದರೆ ಈಗೆಲ್ಲ ಅವು ಇವು ಏನೇನೋ ಹಾಕಿರ್ತಾರೆ ಕಲರು ಪಲರು ಅಂತೇಳಿ ಅಂತ. ನೋಡಿ, ತೊಳೆದ್ಮೇಲೆ ನೀರು ಒಂದು ಕಪ್ ಬೇಳೆಗೆ ಎರಡು ಕಪ್ ನೀರು ಇಷ್ಟೇ ಹಾಕೊಳ್ರಿ ಸಾಕು. ಒಂದು ಕಪ್ ತೊಗರಿ ಬೇಳೆಗೆ ಎರಡು ಕಪ್ ನೀರು ಸಾಕು. ನೀರು ಹಾಕೊಂಬಿಟ್ಟು ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳಿ ಹೇಳ್ತೀನಿ. ಒಂದು ಅರ್ಧ ಚಮಚದಷ್ಟು, ಸಣ್ಣ ಚಮಚದಲ್ಲಿ ಒಂದು ಅರ್ಧ ಚಮಚ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಕೊತ್ತಂಬರಿ ಕಾಳು ಪುಡಿ ಒಂದಿಷ್ಟು. ನೋಡಿದ್ರೆ ಇದು ಕೊತ್ತಂಬರಿ ಕಾಳು ಪುಡಿಗೆ ಹಾಕಿದ್ದು. ಆಮೇಲೆ ಒಂದು ತೊಟ್ಟು ಎಣ್ಣೆ ಹಾಕ್ರಿ, ಅದಕ್ಕೇ ಚೆನ್ನಾಗಿ ಹದವಾಗಿ ಬೇಯುತ್ತೆ ಅಂತ. ಒಂದು ನಾಲ್ಕೈದು ಎಲೆ ಕರ್ಬೇವಿನ ಸೊಪ್ಪು ಹಾಕ್ರಿ. ಆಮೇಲೆ ಒಂಚೂರು ಅರಶಿನ ಪುಡಿ, ಒಂಚೂರು ಅರಶಿನ ಪುಡಿ ಹಾಕ್ರಿ. ಹಾಕಿ ಇದನ್ನು ಒಂದು ಸಣ್ಣ ಉರಿಗೆ ಒಂಚೂರು ಜಾಸ್ತಿ ಉರಿ ಇಟ್ಟು ಮೂರು ಸೀಟಿ ಹೊಡೆಸ್ಕೊಳ್ರಿ. ಗೊತ್ತಾಯ್ತಾ? ನಿಮ್ಮ ಕುಕ್ಕರ್ ಏನಾರು ಒಂದೇ ಸೀಟಿಗೆ ಚೆನ್ನಾಗಿ ಬೇಯುತ್ತೆ ಅನ್ನೋದಾದರೆ ಒಂದೇ ಸೀಟಿ ಹೊಡೆಸ್ಕೊಳ್ರಿ. ಇಲ್ಲಿ ಎರಡು ಮೂರು ಅದು ನಿಮ್ಮ ಒಂದು ಅನುಕೂಲ, ಅದು ನಿಮಗೆ ಗೊತ್ತಿರುತ್ತಲ್ಲ ನಿಮ್ಮ ಕುಕ್ಕರ್ಗಳ ಹಣೆ ಬರ ಹೆಂಗೆ ಅಂತೇಳಿ. ಹಾಗೆ ಹಾಗೆ ಇಲ್ಲಿ ಒಂಚೂರು ಹುಣ್ಸೆಹಣ್ಣು ನೆನೆ ಹಾಕ್ತಾಯಿದ್ದೀನಿ ನೋಡಿರಿ. ನೀರು ಹಾಕಿ ನೆನೆ ಹಾಕ್ರಿ. ಆಮೇಲೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಹಿಂಗೆ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಆಯಿತಾ. ನಾನಿಲ್ಲಿ ಒಂದು ಮೂರು ಸೀಟಿ ಹಾಕಿಸ್ಕೊಂಡಿದ್ದೀನಿ. ಆ ಮೂರು ಕೂಗೋದೇನು ತೋರಿಸಿಲ್ಲ. ಇಲ್ಲಿ ನೋಡಿರಿ, ಇಲ್ಲಿ ಒಂದು ಮೆಂತ್ಯ ಸೊಪ್ಪು ಬಂದುಬಿಟ್ಟು ಒಂದು ಬಿಗಿಯಾಗಿ ಹಿಡಿದ್ರೆ ಒಂದು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ ನಡೆಯುತ್ತೆ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಗೊತ್ತಾಯ್ತಾ? ಹ್ಞೂ ಈಗ ನೋಡೋಣ ತಡೀರಿ ಹೆಂಗೆ ಬಂದೈತೆ ಅಂತೇಳಿ. ಚೆನ್ನಾಗಿ ಬಂದೈತೆ ನೋಡಿರಿ.
ಹಿಂಗೆ ಇದು ನಿಮಗೆ ಯಾರ ಸಾರು ಮಂದ ಬರಬೇಕು ಅಂತಿದ್ರೆ, ಅಂದರೆ ಈ ದಾಲು ಮಂದ ಬರಬೇಕು ಅಂತಿದ್ರೆ ಚೆನ್ನಾಗಿ ಜಾಸ್ತಿ ಮಸಿದ್ರೆ ಮಂದ ಬರುತ್ತೆ. ಇಲ್ಲೊಂಚೂರು ಬೇಳೆ ಬೇಳೆ ಇರಬೇಕಪ್ಪ ಅನ್ನೋದಾದರೆ ಒಂಚೂರು ಕಡಿಮೆನೇ ಮಸೀರಿ ಅಷ್ಟೇ. ಅದು ನಿಮ್ಮ ಇಚ್ಛೆ, ಅದು ಹೆಂಗೆ ಬೇಕು ಹಂಗೆ. ನಾನು ಒಂಚೂರು ಮುದ್ದೆಗಾಗಿರೋದ್ರಿಂದ ಹಿಂಗೆ ಮುದ್ದೆ ಜೊತೆಗಾದರೆ ಒಂದೊಂದು ಕಾಳು ಸಿಗಬೇಕು ಬಾಯಿಗೆ, ಹಂಗಾರೆ ಹಸ ಅಂತೇಳಿ ನಾನು ತೀರಾ ಗಂಧ ಮಸ್ದಂಗೆ ಮಸ್ದಿಲ್ಲ, ಒಂಚೂರು ಬೇಳೆ ಬೇಳೆ ಹಂಗೆ ಕಾಣಂಗೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಒಂದು ನಿಂತದೊಂದು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ಹಂಗೆ ನೋಡ್ತಾ ಎಲ್ಲ ತೋರಿಸ್ತಾ ಇದ್ದೀನಂತ ನೋಡ್ಕೊಂಡ್ಲಿ ಅಂತೇಳಿ ಅಂತ. ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕ್ರಿ. ಇದು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಶೀತಕ್ಕೆ ಗಟ್ಟಿಗಾಗಿತ್ತೆ ಒಂಚೂರು. ಇನ್ನು ನಿಮ್ಗೆ ಗೊತ್ತೇ ಐತೆ, ಎಣ್ಣೆ ಕಾಚಿದಂಕಲೇ ಒಂದು ನಾಲ್ಕು ಸಾಸಿವೆ ಕಾಳು ಹಾಕ್ರಿ. ಅವು ಚಿಟಪಟ ಅಂತಿದ್ದಂಕಲೇ ಒಂದು ನಾಲ್ಕು ಕಾಳು ಜೀರಿಗೆ ಒಗಿರಿ. ಆಮೇಲಿಂದ ಇನ್ನೇನು ಹಸಿಮೆಣ್ಸಿಕಾಯಿ, ಕರಿಬೇವು, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಇವೆಲ್ಲ ಹಾಕ್ಬೇಕು. ಫಸ್ಟು ಹಸಿಮೆಣ್ಸಿಕಾಯಿ ಹಾಕಿ ಎಣ್ಣೆಯಲ್ಲಿ ಒಂದು ಒಂದು ಮೂವತ್ತು ಸೆಕೆಂಡ್ ಮಾಗಿದ ಮೇಲೆ ಬೆಳ್ಳುಳ್ಳಿ ಹಾಕ್ರಿ. ಆಮೇಲಿಂದ ಒಣಮೆಣ್ಸಿಕಾಯಿ, ಬ್ಯಾಡಗಿ ಮೆಣ್ಸಿಕಾಯಿ ಅದು, ಕರಿಬೇವಿನ ಸೊಪ್ಪು ಅಷ್ಟೇ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ ಅದನ್ನು, ಒಂಚೂರು ಚೆನ್ನಾಗಿರುತ್ತೆ ಅಂತೇಳಿ. ಹ್ಞೂ ಇದನ್ನು ಬೆಳ್ಳುಳ್ಳಿ ಒಂಚೂರು ಚೆನ್ನಾಗಿ ಇದಾಗೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಅವು ಇದಾಗಬೇಕು, ಅವು ಕರಿಬೇಕು ಅವು. ಅಲ್ಲಿ ತನಕನೂ ನಾನು ಅದನ್ನು ಹಾಗೆ ಮಾಗಿಸ್ತಾಯಿದ್ದೀನಿ. ಆಮೇಲೆ ಒಂದು ಈರುಳ್ಳಿ, ಓ ಇವು ಅಬ್ಬರಿಸ್ಕೊಂತಿದ್ದಾವೆ ನಾಯಿಗಳ್ನ ಮನೆ ಹತ್ರ, ವಾಯ್ಸ್ ಓವರ್ ಮಾಡ್ತಿದ್ದೀನಿ, ಯಾರೋ ಬಂದಿರ್ಬೇಕು ಅದಕ್ಕೆ. ಇವು ನೋಡಿರಿ, ಇದೇನಪ್ಪ ಅಂತಂದರೆ ಈರುಳ್ಳಿ ಹಾಕಿ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ತವು ಮಾಗಿದ ಮೇಲೆ ಒಂದು ಟೊಮೆಟೊ ಹಣ್ಣು ಹೆಚ್ಚು ಹಾಕ್ರಿ. ಹಿಂಗೇನೆ ಟೊಮೆಟೊ ಹಣ್ಣು ಒಂಚೂರು ಒಂದು ಎರಡು ಮೂರು ನಿಮಿಷ ಮಾಗ್ತಿದ್ದಂಕಲನೆ ಒಂಚೂರು ಉಪ್ಪು ಹಾಕಬೇಕು. ಉಪ್ಪು ಮತ್ತು ಉಪ್ಪು ಮತ್ತು ಅರಿಶಿನ ಹಾಕಬೇಕು. ಉಪ್ಪು ಹಾಕೋದ್ರಿಂದ ಟೊಮೆಟೊ ಹಣ್ಣು ಗಾಢ ಮಾಗ್ತವೆ ಅಂತೇಳಿ. ಒಂಚೂರು ಉಪ್ಪು ನೋಡಿ ಹಾಕ್ರಿ. ಆಮೇಲೆ ತೀರಾ ಸಪ್ಪಗಾದರೆ ಇನ್ನೊಂಚೂರು ಹಾಕ್ಯವಂತ್ರಿ. ಉಪ್ಪು ಹಾಕಿದ್ಮೇಲೆ ಒಂಚೂರು ಅರಿಶಿನ ಪುಡಿನೂ ಹಾಕಿ ಮತ್ತೊಂದು ಸತಿ ಹಿಂಗೆ ಗೂರಾಡ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಒಂದು ಒಂದೆರಡು ನಿಮಿಷ ಮತ್ತೆ ಅದು ಬೇಯಲಿ ಅದ್ರ ಜೊತೆಗೇ, ಆಯಿತಾ. ಆಮೇಲಿಂದ ಇದಾದಮೇಲೆ ಖಾರದ ಪುಡಿನ ಹಾಕೋಬೇಕಾಗತ್ತೆ. ಖಾರದ ಪುಡಿ ನೋಡಿ, ಹಸಿಮೆಣ್ಸಿಕಾಯಿ ಖಾರದ ಪುಡಿ ಎರಡನ್ನೂ ಹಾಕ್ತಿದ್ದೀವಿ. ಹಂಗಾಗಿ ಖಾರ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಇನ್ನೇನು ನಾನು ಒಗ್ಗರಣೆಗೆ ಒಣಮೆಣ್ಸಿಕಾಯಿ ಹಾಕಿದ್ದು ಅದೇನು ಖಾರ ಕೊಡಲ್ಲ, ರುಚಿ ಕೊಡುತ್ತದು ಬ್ಯಾಡಗಿ ಮೆಣ್ಸಿಕಾಯಿ ಹಾಕಿರೋದು. ನೋಡಿ ಖಾರದ ಪುಡಿ ಹಾಕಿದ್ದು ಒಂದು ಚಮಚದಷ್ಟು. ತೀರಾ ನೀವು ಕಡಿಮೆ ತಿನ್ನೋದಾದ್ರೆ ಒಂಚೂರು ಕಡಿಮೆ ಹಾಕ್ಕೊಳ್ರಿ, ಇಲ್ಲ ನಾವು ಜಾಸ್ತಿ ತಿಂತೀವಿ ಅಂದರೆ ಜಾಸ್ತಿ ಹಾಕ್ಕೊಳ್ರಿ. ಇದೆಲ್ಲ ಮಾಗ್ತಿದ್ದ ಅಂಕಲೇ ನಾನು ನೋಡಿರಿ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ಕೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕಿ ಮಾಗಿಸ್ತಾಯಿದ್ದೀನಿ. ಅದು ನೋಡಿರಿ ಸೊಪ್ಪು ನೋಡೋಕೆ ಇಷ್ಟ ಇಷ್ಟೊಂದು ಅನ್ಸುತ್ತೆ, ಅದೇನೋ ಒಂದು ಹುಲ್ಲೋರೆ ಅಷ್ಟು ಹಾಕಿರೋ ಅದೇನೋ ಆ ಮಾಗ್ತಿದಂಕಲೇ ಗರಿಕೆ ಆದಂಗೆ ಆಗುತ್ತೆ. ಹಾಗಾಗಿ ಒಂಚೂರು ಸೊಪ್ಪು ಜಾಸ್ತಿ ತಗೊಂಡ್ರೆ ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಗೊತ್ತಾಯ್ತು. ನಾನಿಲ್ಲೊಂದು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ, ಬಿಗೆ ಮೇಲೆ ಹಿಡಿದ್ರೆ ಒಂದು ಹಿಡಿಯಷ್ಟು. ನೀವು ಬೇಕಾದ್ರೆ ಒಂಚೂರು ಜಾಸ್ತಿ ತಗೊಂಡ್ರೆ ಏನು ತೊಂದರೆ ಇಲ್ಲ, ನಡೆಯುತ್ತೆ. ಹ್ಞೂ ಒಂಚೂರು ಎಳೆದಿದ್ದರೆ ಚೆನ್ನಾಗಿರುತ್ತೆ ಸೊಪ್ಪು ಅಂತ. ಬಲ್ತಿದ್ರೆ ಏನಾಗಲ್ಲ, ಒಂಚೂರು ಕಹಿ ಅಂತ ಅನಿಸುತ್ತೆ ಅಷ್ಟೇ. ಆ ಕಹಿಯೇ ನಮಗೇನು ರೂಢಿ ಆಗೈತೆ ಅನ್ನೋದಾದರೆ ಅದು ಏನು ತೊಂದರೆ ಇಲ್ಲ. ಏ ಆಯಿತಾ ನೋಡಿರಿ, ಹಾಗಾಗಿ ಅಷ್ಟೊತ್ತಿಗೆ ಅದು ಕಣ್ಣಿಗೆ ಕಾಣ್ದಂಗೆ ಅದು ಸೊಪ್ಪು ಅದು.
ಹಂಗಾಗುತ್ತೆ. ಹ್ಞೂ ಇದಾಗ್ತದೆ ಅಂಕಲ್. ಇಲ್ಲೇನು ಬೇಳೆ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕಿ ಇದನ್ನೇ ಹಾಕಿ ಇದಕ್ಕೆ ಹಾಕಬೇಕು. ಹಾಕಿ ಇದನ್ನ ಕುಕ್ಕರ್ ತೊಳೆದು ನೀರು ಹಾಕ್ರಿ. ನೀರು ಸ್ವಲ್ಪ ದಪ್ಪನಾಗೆ ಹಾಕ್ಬೇಕು, ಯಾಕಂದರೆ ಕುದಿಬೇಕಲ್ಲ, ಒಂದು ಐದು ನಿಮಿಷ ಕುದಿಬೇಕು. ಅದೇ ನಿಮ್ಮ ಇಚ್ಛೆ, ಒಂಚೂರು ಗಟ್ಟಿಗೆ ಬೇಕಂದರೆ ಒಂದು ತೊಟ್ಟು ನೀರು ಕಡಿಮೆ ಹಾಕ್ಕೊಳ್ರಿ, ಇಲ್ಲಪ್ಪ ನಮ್ಗೆ ಒಂಚೂರು ತೆಳ್ಳಗಿದ್ರೆ ಚೆನ್ನಾಗಿ ಏನದಾದರೆ ಜಾಸ್ತಿ ಹಾಕೊಳ್ರಿ ಅಷ್ಟೇ. ಹುಣಸೆ ಹುಳಿ ಹಾಕ್ಕೊಳ್ರಿ, ಅದು ನಿಮ್ಮ ಇಚ್ಛೆ. ಅದು ಹುಳಿ ಎಷ್ಟು ಬೇಕೋ ಅಷ್ಟು ಹುಳಿನ ಹಾಕ್ಕೊಳ್ರಿ. ತೀರಾ ಏನಾದ್ರು ಕಡಿಮೆ ಅನಿಸಿದ್ರೆ ಮತ್ತೆ ಇನ್ನೊಂಚೂರು ಹಾಕೋಬೋದು ಹುಳಿನ. ಹ್ಞೂ ಇದಾದಮೇಲೆ ಇದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ರಿ. ನೋಡಿರಿ, ಇದು ಐದು ನಿಮಿಷ ಕುದಿಬೇಕು. ಸರಿಯಾಗಿ ಕೇಳಿಸ್ಕೊಳ್ಳಿ, ಐದು ನಿಮಿಷ ಅಂತೂ ಚೆನ್ನಾಗಿ ಕುದಿಬೇಕು. ಹಿಂಗೆ ಸಣ್ಣ ಉರಿಗಿನ ಜಾಸ್ತಿ ಉರಿನಲ್ಲಿ ಚೆನ್ನಾಗಿ ಕುದೀತು ಅಂತಂದರೆ ಕುದ್ದು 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 ಮಂದ ಆಗುತ್ತೆ, ರುಚಿನೂ ಚೆನ್ನಾಗಿ ಬರುತ್ತೆ. ಈ ಈ ಒಂದು ಇದರಲ್ಲಿ ಉಪ್ಪು ಹುಳಿ ಖಾರ ನೋಡಿಕೊಂಡು ಹೆಚ್ಚು ಕಡಿಮೆ ಜಾಸ್ತಿ ಕಡಿಮೆ ಏನಾಗಿತ್ತು ನೋಡ್ಕೊಂಡು ಇದು ಮಾಡ್ಕೊಂಡು ಒಂದು ಅವಣಿಗೆ ಮಾಡ್ಕೊಳ್ರಿ ಅಷ್ಟೇ. ಹ್ಞೂ ಗೊತ್ತಾಯ್ತಾ? ಏನಾದ್ರು ಉಪ್ಪು ಜಾಸ್ತಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ತೊಟ್ಟು ನೀರು ಹಾಕ್ಕೊಂಡು ಇದು ಮಾಡಿಕೊಟ್ರೆ ಸರಿ ಹೋಗುತ್ತೆ. ಉಪ್ಪು ಕಡಿಮೆ ಆಗಿದ್ರೆ ಒಂಚೂರು ಉಪ್ಪು ಹಾಕ್ಕೊಡ್ರಿ. ಹ್ಞೂ ಸರಿ ಆಯಿತು. ಇಷ್ಟ ನಿಮ್ಗೆ ಇಷ್ಟ ಆಗಿದ್ರೆ ಇದನ್ನ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಸರಿ ಆಯ್ತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬೈ ಬಾಯ್.